ಬಿಟ್ಟು ಇಂಥದ್ದು ಇನ್ನೊಂದು ತಂದು ಇಡು.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇದು ಹಬ್ಬಕ್ಕೆ ಊರಿಗೆ ಹೋಗೋದಕ್ಕಿಂತ ಮುಂಚೆನ ವ್ಲಾಗ್ ಇದು. ನಾವು ಫಸ್ಟ್ ಟೈಮ್ ಸೌತೆಕಾಯಿ ಕೊಯ್ದಿದ್ದು ಇದೇ ಫಸ್ಟು. ಅದಾದ ನಂತರ ವ್ಲಾಗಲ್ಲಿ ತುಂಬ ಸಲ ತೋರಿಸ್ಬಿಟ್ಟಿದ್ದೀನಿ. ಈ ವ್ಲಾಗ್ ಉಳಿದಿತ್ತು, ಹಾಗಾಗಿ ಈ ವ್ಲಾಗ್ನ ಕೂಡ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಫಸ್ಟು ಸೌತೆಕಾಯಿ ನೋಡಿದಾಗ ಇಬ್ಬರಿಗೂ ಎಷ್ಟು ಖುಷಿ ಆಯಿತು ಅಂದರೆ, ಮಗು ಹುಟ್ಟಿದಾಗ ಖುಷಿ ಆಗುತ್ತಲ್ವ, ಆ ಥರ ಖುಷಿ ಆಯಿತು. ದಿನಾ ಬರೋದು, ಬೆಳಗ್ಗೆ ಸಂಜೆ ಎರಡು ಹೊತ್ತು ನೋಡ್ತಾ ಇದ್ವಿ ಬಳ್ಳಿನ. ಸಣ್ಣ ಸಣ್ಣ ಮಿಡಿ ಮಾತ್ರ ಕಾಣ್ತಾ ಇತ್ತು, ಆದರೆ ಕಾಯಿ ಕಾಣ್ತಾನೇ ಇರಲಿಲ್ಲ. ಇವತ್ತು ಫಸ್ಟ್ ಟೈಮ್ ಇದನ್ನು ನೋಡಿ ಎಷ್ಟು ಖುಷಿ ಆಯಿತು ಅಂದರೆ ಇಬ್ಬರಿಗೂ. ದಿನಾ ನಾನು ನಮ್ಮನೆಯವರು ಎರಡೆರಡು ಸಲ ಬರ್ತೀವಿ, ಬೆಳಗ್ಗೆ ಸಂಜೆ ಎರಡೆರಡು ಸಲನೂ ಬರೋದು, ಗಿಡ ನೋಡೋದು ಮಾಡ್ತೀವಿ. ನಮ್ಮ ಸಿಂಬಂಗೆ ಕಟ್ಟೆ ಎಲ್ಲ ಗುಡಿಸಿದ್ದೀನಿ, ಇನ್ನೂ ಕಟ್ಟೆ ಒರೆಸಿಲ್ಲ, ಹಾಗಾಗಿ ಕೆಳಗಿಳಿ ಅಂತ ಎಷ್ಟು ಹೇಳಿದ್ರು ಅವನು ಕೆಳಗಿಳಿಯೋದಿಲ್ಲ, ಅವನು ಅಲ್ಲೇ ಕುತ್ಕೊಬೇಕು. ಅದಕ್ಕೆ ನಮ್ಮನೆಯವ್ರು ಅದಷ್ಟು ಜಾಗ ಬಿಟ್ಟು ಗುಡಿಸ್ಕೋ ಅಂತ ಹೇಳಿದ್ರು. ಅವನಿಗೆ ಒಂದು ಚೀಲ ಹಾಕಿದ್ರೆ ಆ ಚೀಲದ ಮೇಲೆ ಸುಮ್ಮನೆ ಮಲಗಿರ್ತಾನೆ, ಆಮೇಲೆ ಇಡೀ ರಂಗೋಲಿ ಪೂರ್ತಿ ಅಳಿಸ್ತಾ ಇರ್ತಾನೆ. ಅವತ್ತು ಸಿಂಬಂಗೆ ಹುಷಾರಿರಲಿಲ್ಲಲ್ಲ, ಹಾಗಾಗಿ ಸುಮಾರು ಜನ ಹೇಳಿದರು. ಆಮೇಲೆ ಸಿಂಬ ಬೇಗ ಹುಷಾರಾದ ಕೂಡ, ಡಾಕ್ಟ್ರು ಎಲ್ಲ ಬಂದು ಹೋಗಿ ಎಲ್ಲ ಮಾಡಿದ್ಮೇಲೆ ಆರಾಮಾದ ಅವನು.
ತುಂಬ ಜನ ಹೇಳಿದ್ರು ದೃಷ್ಟಿ ಆದರೂ ಕೂಡ ಹಾಗಾಗುತ್ತೆ ಅಂತ. ನಾನೇ ಹೋಗ್ತಾ ಬರ್ತಾ ಅವನಿಗೆ ದೃಷ್ಟಿ ಮಾಡ್ತೇನೆ ಅನ್ನೋ. ಒಂದೊಂದು ಸಲ ನಾನು ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇರ್ತೀನಿ, ಎಷ್ಟು ಚೆನ್ನಾಗಾಗಿದ್ದಾನಲ್ಲ ನಮ್ಮ ಸಿಂಬ ಅಂತ. ನಿಜ ಹೇಳ್ತೀನಿ, ಹಂಗಂದು ಒಂದು ಸ್ವಲ್ಪ ದಿನಕ್ಕೆ ಅವನಿಗೆ ಹುಷಾರಿಲ್ದಂಗೆ ಆಗುತ್ತೆ. ನಾವು ಮಕ್ಕಳಿಗೂ ಅಷ್ಟೇ ಗೊತ್ತಾ, ಸಣ್ಣವ್ರು ಇರಬೇಕಿದ್ರೆ ಪ್ರತಿ ಸಲ ನೋಡಿದಾಗ ಏನೋ ಒಂಥರ ಚೆನ್ನಾಗಾಗಿದ್ದಾನೆ ಅನ್ನೋದು ಮುತ್ತು ಕೊಡೋದು, ಆ ಥರ ಮಾಡಿದಾಗ ತಾಯಿ ದೃಷ್ಟಿನೇ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ನನಗೆ, ಆದರೆ ನಮ್ಮ ಸಿಂಬ ನಾನು ಯಾವಾಗಲೂ ಹೇಳ್ತಿರ್ತೀನಿ. ನೋಡ್ಬೋದು ಅನ್ನ ಇಷ್ಟು ಉಳಿದಿದೆ, ಎಷ್ಟು ಅನ್ನ ಮಾಡಿದ್ರೂ ಕಮ್ಮಿ ಮಾಡಿದ್ರೂ ಉಳಿ ಅನ್ನ ಉಳಿದು ಬಿಡುತ್ತೆ. ಇನ್ನು ಅನ್ನ ಮಾಡಲೇಬಾರ್ದು ಅಂತ ಅನಿಸುತ್ತೆ ನಂಗೆ ಮಧ್ಯಾಹ್ನ. ಈ ಅನ್ನ ಉಳಿದಾಗ ಏನು ಗೊತ್ತಾ, ತಲೆಯಲ್ಲಿ ಬರೀ ರೊಟ್ಟಿ ಮಾಡಲು ಏನು ಮಾಡಲಿ ಅಂತ. ಚಿತ್ರಾನ್ನ ಮಾಡಿದ್ರೆ ಇದು ತಿನ್ನಲ್ಲ, ಹಾಗಾಗಿ ಇವತ್ತು ಗೋಧಿ ಕಡುಬು ಮಾಡೋಣ ಅಂತ. ಯಾಕೋ ನನಗೂ ತುಂಬ ತಿನ್ನಬೇಕು ಅಂತ ಅನಿಸಿತ್ತು. ಹಾಗೆಯೇ ನೆನ್ನೆದು ಕೂಡ ಸ್ವಲ್ಪ ಸಾಂಬಾರಿತ್ತು, ಅದನ್ನು ನಾನು ಬೇರೆ ಪಾತ್ರೆಗೆ ಹಾಕಲಿಲ್ಲ, ಹಾಗೆ ಇಟ್ಟಿದ್ದೆ. ಈಗ ಬೇರೆ ಪಾತ್ರೆಗೆ ಹಾಕಿ ಆ ಪಾತ್ರೆನ ತೊಳೆಯೋಕೆ ಹಾಕ್ತೀನಿ. ಹಾಗೆಯೇ ಗೋಧಿ ಕಡುಬು ಮಾಡ್ತೀನಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ ಚಟ್ನಿ ಮಾಡೋಣ ಅಂತ. ಗೋಧಿ ಕಡುಬಿಗೆ ಯಾವಾಗಲೂ ಈರುಳ್ಳಿ ಚಟ್ನಿನೇ ಚೆನ್ನಾಗಿ ಇರುತ್ತೆ, ಇಲ್ಲಾಂದರೆ ಕೊಬ್ಬರಿ ಚಟ್ನಿ ಮಾಡಿದ್ರು ಅಂದರೆ ಕಾಯಿ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ನನಗೆ ಅನ್ನ ಜಾಸ್ತಿ ಇತ್ತು ಅಂದಾಗ ಯಾವಾಗಲೂ ತಲೆಗೆ ಓಡೋದು ರೊಟ್ಟಿ. ಯಾಕಂದರೆ ಬೆಳಗ್ಗೆ ಮತ್ತು ರಾತ್ರಿ ಎರಡು ಹೊತ್ತಿಗೂ ಆಗಿಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ರೊಟ್ಟಿನೇ ಜಾಸ್ತಿ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಸ್ವಲ್ಪ ಅಕ್ಕಿ ರೊಟ್ಟಿ ಕಮ್ಮಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಜೋಳ ಜಾಸ್ತಿ ತಿನ್ನೋಣ, ಆಮೇಲೆ ರಾಗಿ ಕೂಡ ಜಾಸ್ತಿ ತಿನ್ನೋಣ ಅಂತ. ಹಾಗೆಯೇ ಊರಿಗೆ ಹೋದಾಗ ಜೋಳದ ಹಿಟ್ಟು ಕೂಡ ಮಾಡಿಸ್ಕೊಂಡು ಬಂದಿದ್ದೆ, ಇನ್ನು ಸ್ವಲ್ಪ ಅದೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಏನಾಗುತ್ತೆ ಗೊತ್ತಾ, ಈ ಥರ ಅನ್ನ ಉಳಿದಾಗ ಏನೂ ಮಾಡೋಕ್ಕಾಗಲ್ಲ, ರೊಟ್ಟಿನೇ ಮಾಡಬೇಕಾಗುತ್ತೆ. ರಾಗಿ ರೊಟ್ಟಿ ಮಾಡಿದ್ರೆ ಅದೊಂಥರ ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ. ಬಿಸಿದು ಮಾತ್ರ ತಿನ್ಬೋದು, ಆಮೇಲೆ ಒಂಥರ ಮಣ್ಣು ಮಣ್ಣು ಥರ ಅನಿಸುತ್ತೆ, ಮಣ್ಸು ಅಂತೀವಿ ನಾವು, ಆ ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ರಾಗಿ ರೊಟ್ಟಿನ ಮಾಡೋದು ಕಮ್ಮಿ. ಗೋಧಿನೂ ಕೂಡ ಹಿಟ್ಟು ಕೂಡ ಸ್ವಲ್ಪ ಇದೆ, ಗೋಧಿನೂ ತರಬೇಕು. ಸ್ವಲ್ಪ ಈಗ ಚಪಾತಿನೂ ಕೂಡ ಜಾಸ್ತಿ ಮಾಡೋಣ ಅಂತ, ಅಕ್ಕಿನ ಸ್ವಲ್ಪ ಕಮ್ಮಿ ಯೂಸ್ ಮಾಡೋಣ ಅಂತ. ಶ್ರೇಯು ಇದ್ದಾಗ ಅವನು ತಿನ್ನಲ್ಲ ಅಂತ ಹೇಳಿ ಒಂದೇ ಥರ ಮಾಡೋದಾಗ್ತಾಯಿತ್ತು. ಅವನೇನು ತಿಂತಾನೋ ಅದನ್ನು, ಮಕ್ಕಳು ಗೊತ್ತಲ್ವ, ಅವ್ರಿಗೇನು ಇಷ್ಟನೋ ಅದನ್ನೇ ತಿನ್ನೋದು. ಚಿನ್ನಿ ಆದರೆ ಹಾಗಲ್ಲ, ನಾವೇನು ತಿಂತೀವೋ ಅದೆಲ್ಲದನ್ನು ತಿಂತಾಳೆ. ನಮ್ಮ ಶ್ರೇಯು ಸ್ವಲ್ಪ ಹುಡುಕಿ ಹುಡುಕಿ ತಿನ್ನೋದು ಜಾಸ್ತಿ ಆಗಿತ್ತು. ಸಣ್ಣ ಮಕ್ಕಳಿರೋರ ಮನೇಲಿ ಗೊತ್ತಲ್ವ, ಈಗ ನಮ್ಮ ಮನೇಲಿ ಯಾರೂ ಮಕ್ಕಳಿಲ್ಲ, ನಾನೇ ಸಣ್ಣವಳು ಈಗ ಮನೇಲಿ ಎಲ್ಲರ್ಕಿಂತನೂ. ಈರುಳ್ಳಿ ಚಟ್ನಿಗೆ ನಾನು ಈರುಳ್ಳಿ ಹಾಗೆ ಕರಿಬೇವು ಬೆಳ್ಳುಳ್ಳಿನ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಚೂರು ಕೆಂಪಾಗೋ ತನಕ ಇದನ್ನು ಹುರ್ಕೋಬೇಕು. ಕಾಯಿ ಇರಲಿಲ್ಲ ತುರಿದಿದ್ದು, ಹಾಗಾಗಿ ಕಾಯಿ ಕೂಡ ಒಡೆದೆ, ಅದನ್ನು ಕೂಡ ತುರಿದು ಇಟ್ಕೊತೀನಿ. ಈ ಥರ ಏನಾದರೂ ಈಸಿ ಕೆಲಸ ಇದ್ದಾಗ, ಅಂದರೆ ಏನು ಕೆಲಸ ಇಲ್ಲದೆ ಇರಾಗ ಈಸಿ ಕೆಲಸ ಅಲ್ಲ, ಆವಾಗ ಸ್ವಲ್ಪ ಈ ಥರ ಕಾಯಿ ತುರಿ ಎಲ್ಲ ತುರಿದು ಇಟ್ಕೊಂಡ್ರೆ ನಾನು ನೆಕ್ಸ್ಟ್ ಡೇಗೆಲ್ಲ ಹೆಲ್ಪ್ ಆಗುತ್ತೆ ಅಂತ. ನನಗೆ ಇದಿಷ್ಟು ತುರಿದು ಇಟ್ಕೊಂಡ್ರೆ ಒಂದು ವಾರ ಆಗುತ್ತೆ. ನಾನು ಈ ಕಾಯಿ ಕೂಡ ಹೆಚ್ಚಿಗೆ ಯೂಸೇ ಮಾಡೋದಿಲ್ಲ. ಕಾಯಿ ಚಟ್ನಿ ಎಲ್ಲ ಸ್ವಲ್ಪ ಕಮ್ಮಿನೇ, ಮತ್ತು ಸಾಂಬಾರಿಗೂ ಕೂಡ ಅಷ್ಟೇ, ಸ್ವಲ್ಪ ಸ್ವಲ್ಪ ರುಬ್ಬಿ ಹಾಕ್ತೀನಿ ಅಷ್ಟೇ.
ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ಅಚ್ಕಾರದ ಪುಡಿ ಹಾಕಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿನ ಸ್ವಲ್ಪ ಹಾಕಿ ಉಪ್ಪು, ಹುಳಿ, ಬೆಲ್ಲ ಹಾಕಿ ಇದು ಪೂರ್ತಿ ತಣ್ಣಗಾದ ನಂತರ ರುಬ್ಕೊಂಡ್ರೆ ಸಹಿ ಅಷ್ಟೇ. ಕೊತ್ತಂಬರಿ ಸೊಪ್ಪು ಆ ಥರ ಏನೂ ಬೇಡ. ಇದು ದೋಸೆಗೂ ಒಂಥರ ಚೆನ್ನಾಗಿರುತ್ತೆ. ಆದರೆ ಗೋಧಿ ಕಡುಬಿಗೆ ಮಾತ್ರ ಸೂಪರಾಗಿರುತ್ತೆ. ನಮ್ಮಲ್ಲಿ ಬಾಣಂತನದಲ್ಲಿ ಇದನ್ನು ಮಾಡಿ ಕೊಡ್ತಾರೆ. ಪ್ರತಿ ಸಲ ಹೇಳಿದಾಗೂ ನಾನು ಇದನ್ನು ಹೇಳ್ತೀನಿ. ಆದರೆ ಗೋಧಿ ಕಡುಬು ಅಂದಾಗ ನನಗೆ ಒಂದು ನೆನಪಾಗೋದೇನಪ್ಪ ಅಂದರೆ, ನಾನು ಫಸ್ಟು ಮದುವೆ ಆದಾಗ ಗೋಧಿ ಕಡುಬನ್ನ ಮಾಡಿದ್ದೆ. ನನಗೆ ಗೋಧಿ ಕಡುಬು ಮಾಡೋದು ಹೇಗೆ ಅಂತ ಗೊತ್ತೇ ಇರಲಿಲ್ಲ. ನಾನೇನು ಮಾಡಿದೆ, ಗೋಧಿ ಕಡುಬು ಅಂದರೆ ಗೋಧಿ ಹಿಟ್ಟು ಇರುತ್ತಲ್ವ, ಅದನ್ನು ನಾನು ಅನ್ನ ಹಾಕಿ ನಾದಿದ್ನೋ ಬರೀ ಗೋಧಿ ಹಿಟ್ಟು ಹಾಕಿ ಮಾಡಿದ್ನೋ ಗೊತ್ತಿಲ್ಲ, ಒಟ್ಟು ಮಾಡಿದ್ದೆ. ಆದರೆ ಅದು ಜಿಗುಟಾಗಿ ಜಗ್ಗಕ್ಕೆ ಬರ್ತಿರಲಿಲ್ಲ ಗೊತ್ತಾ. ಅದು ನಮ್ಮನೆಯವರು ಅಷ್ಟೇ, ಯಾವಾಗಲೂ ಗೋಧಿ ಕಡುಬು ಅಂದರೆ ಅವ್ರಿಗೆ ಅದೇ ನೆನಪಾಗುತ್ತಂತೆ. ನನಗೂ ಅಷ್ಟೇ, ಈ ಗೋಧಿ ಕಡುಬು ಮಾಡಬೇಕು ಅಂದಾಗ ಅದು ನೆನಪಾಗುತ್ತೆ. ತುಂಬ ವರ್ಷ ಆಯ್ತಲ್ಲ ಈಗ, ಹಾಗಾಗಿ ಅದು ಏನು ಮಾಡಿದ್ದೆ ಅನ್ನೋದು ಕೂಡ ನನಗೂ ಮರ್ತೋಗ್ಬಿಟ್ಟಿದೆ. ಹಾಗೆಯೇ ಇವತ್ತು ಈ ಕೆಲಸ ಏನು ಕಮ್ಮಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ಅಕ್ಕಿನ ಅಲ್ಲ ರವೆನ ಸಾಣಿಸ್ಕೊಳ್ಳೋಣ ಅಂತ. ಆವತ್ತು ಅಮ್ಮ ಊರಿಗೆ ಹೋದಾಗ ರವೆ ಮಾಡಿಸ್ಕೊಟ್ಟಿದ್ರಲ್ಲ, ಅಂದರೆ ಪಂಚಮಿ ಹಬ್ಬಕ್ಕೆ ಹೋದಾಗ ಆ ರವೆ ಇತ್ತು, ಅದನ್ನು ಮತ್ತೆ ಹುಳ ಗಿಳ ಆಗಿಬಿಟ್ರೆ ಅಂತ ಹೇಳಿ ಅದನ್ನು ಕೂಡ ಈಗ ನಾನು ರವೆನ ಸಾಣಿಸ್ಕೊಂಡು ಇದನ್ನು ಹುರಿದಿಟ್ಕೊಂಡ್ರೆ ಉಪ್ಪಿಟ್ಟು ಮಾಡೋಕ್ಕೆ ಯಾವಾಗ ಬೇಕು ಆವಾಗ ಮಾಡ್ಬೋದಲ್ವ. ಅದಕ್ಕೆ ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ರೊಟ್ಟಿ ಮಾಡಬೇಕಿದ್ರೆ ಇದನ್ನು ಮಾಡ್ತೀನಿ, ಯಾಕಂದರೆ ಅಲ್ಲೇ ಇರ್ತೀನಲ್ವ, ಆವಾಗ ಕೈ ಆಡ್ತಾ ಇರೋಕ್ಕಾಗುತ್ತೆ ಅಂತ ಮಾಡ್ತೀನಿ. ಇವತ್ತೇನು ಕೆಲಸ ಇರಲಿಲ್ಲಲ್ಲ, ಅತ್ಲಾಗ ಇದನ್ನಾದರೂ ಮಾಡ್ಕೊಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಹೆಂಗಿರುತ್ತೆ ಗೊತ್ತಾ, ಅಕ್ಕಿ ಸಾಣಿಸಿರೋದು ಸ್ವಲ್ಪ ರವೆ ರವೆ ಇರುತ್ತೆ. ನಾವು
ಗುಡ್ ಮಾರ್ನಿಂಗ್. ಇವತ್ತೇನೋ ತಿಂಡಿ ಮಾಡೋಣ ಅಂತ ಹೋದೆ, ಏನೇನೋ ಆಯಿತು. ಅನ್ನ ನೋಡ್ದೆ ಅಲ್ಲ, ಮತ್ತೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ ಒಂದು ಸಲ ಮನಸ್ಸಲ್ಲಿ. ಪಲ್ಯ ಮಾಡೋಕ್ಕೆ ಏನೂ ತರಕಾರಿ ಇಲ್ಲ, ಮತ್ತು ಬರೀ ಅದೇ ಹೆಸರು ಕಾಳು ಏನು ಮಾಡೋದು ಅಂತ ಹೇಳಿ ತಿಂಡಿ ಗೋಧಿ ಕಡ್ಬಿ ಮಾಡಿದೆ. ಹಾಗೆಯೇ ರವೆ ಕೂಡ ಒಂದು ಸ್ವಲ್ಪ ಇತ್ತು. ತುಂಬ ಹಿಟ್ಟು ಬಂತಪ್ಪ ಈ ಸಲ, ಯಾಕೆ ಇಷ್ಟು ಹಿಟ್ಟು ಬಂತ ಗೊತ್ತಿಲ್ಲ. ಇಷ್ಟು ಹಿಟ್ಟು ಬರೋದಿಲ್ಲ, ಆದರೆ ರವೆ ಕೂಡ ತುಂಬ ದೊಡ್ಡ ದೊಡ್ಡದಾಗೇ ಇದೆ. ಅದು ಅಕ್ಕಿ ತೊಳೆದು ಹಾಕಿದಾಗ ಸ್ವಲ್ಪ ಏನಾದರೂ ಹಸಿ ಇತ್ತು ಅಂದರೆ ಹಂಗಾಗುತ್ತೆ. ಅಮ್ಮ ಕ್ಲೀನಾಗಿ ಅದೇ ಒಣಗಿಸಿ ಎಲ್ಲ ಮಾಡಿ ಕೊಟ್ಟಿದ್ರು. ಮತ್ತು ಅದೇ ಹೆದರಿದೆ, ಸುಮಾರು ರವೆ ಇದೆಯಲ್ಲ ಅದೊಂದಷ್ಟು ಹುರಿದರೂ ಇಟ್ಕೊಬಿಡೋಣ ಅಂತ ಹೇಳಿ. ಏನೂ ಆಗಿಲ್ಲ, ಬಲೆ ಥರ ಆ ಥರ ಏನೂ ಕಟ್ಟಿಲ್ಲ, ಚೆನ್ನಾಗೇ ಒಣಗಿಸಿದ್ದಾರೆ. ಆದರೂ ಇನ್ನೊಂಚೂರು ಒಣಗಬೇಕಾಗಿತ್ತೇನೋ ಗೊತ್ತಿಲ್ಲ. ಆದರೆ ರವೆ ಮಾತ್ರ ಏನೂ ಆಗಿಲ್ಲ. ನಿಮಗೆ ನೋಡಿದ್ರಲ್ಲ, ಮತ್ತೆ ಕೆಲವೊಬ್ಬರು ಹುಳ ಪಳ ಎಲ್ಲ ಇದು ಆಗಿರುತ್ತೆ ಅಂತ ಹೇಳ್ತಾರೆ. ನಂಗೆ ಒಂದ್ಸಲ ಬದನೆಕಾಯಲ್ಲಿ ಯಾರೋ ಹಂಗೆ ಅಂದಿದ್ರು. ನಾನು ನಾವೇನು ಚೈನಾದವರಲ್ಲ ಹುಳ ಪಳ ಎಲ್ಲ ತಿನ್ನೋದಕ್ಕೆ. ನಾನು ಬದನೆಕಾಯಲ್ಲಿ ಹುಳ ಇದ್ದರೆ ಬದನೆಕಾಯಿ ಅದನ್ನು ಯೂಸೇ ಮಾಡಲ್ಲ, ಹಾಗೆ ಅದನ್ನು ಡಸ್ಟ್ಬಿನಿಗೆ ಹಾಕ್ತೀನಿ. ಬೇರೆ ಬದನೆಕಾಯಲ್ಲೇ ಮತ್ತೆ ಮಾಡೋದು. ಅದೇನೋ ಅಂತಾರಲ್ಲ, ದಂಡಿಗೆ ಹೆದರ್ಲಿಲ್ಲ ದಾಳಿಗೆ ಹೆದರ್ಲಿಲ್ಲ, ಈ ಕಮೆಂಟಿಗೆ ಹೆದರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಒಂದೊಂದ್ಸಲ ಏನಾದರೂ ತೋರಿಸ್ದಾಗ ಅದ್ರಲ್ಲಿ ಏನು ಕೊಂಕು ಹುಡುಕ್ತಾರಪ್ಪ ಅಂತ ಯೋಚನೆ ಮಾಡ್ಕೊಳ್ಳೋ ಮಾಡಿಕೊಂಡು ಮಾಡೋ ಥರನೂ ಆಗ್ಬಿಡುತ್ತೆ. ಈಗ ಟೀ ಕುಡಿಬೇಕು, ಎಲ್ಲ ಕೆಲಸ ಆಯಿತು. ಕಡುಬಿಗೆ ಅದು ನಮ್ಮ ಮನೆಯವ್ರು ಬರೋ ಟೈಮಿಗೆ ಮಾಡ್ತೀನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಈ ರವೆ ಹಾಕಿ ಮಾಡೋಕ್ಕೆ ಬರಲ್ಲ.
ಒಂದೊಂದು ಸಲ ಏನಾಗುತ್ತೆ ಗೊತ್ತಾ, ಏನಾದರೂ ತೋರಿಸಿದ್ರೆ ಏನಾದರೂ ಹೇಳ್ತಾರೋ ಏನೋ ಆ ಥರ ಕೂಡ ಒಂದೊಂದು ಸಲ ಹೆದರಿಕೆ ಆಗುತ್ತೆ. ಆ ಕಡೆ ರವೆನ ಸಣ್ಣ ಮಾಡಿ ಇಟ್ಟಿದ್ದೀನಿ, ಅದನ್ನು ಪದೇ ಪದೇ ಕೈ ಆಡ್ತಾ ಇರಬೇಕಾಗುತ್ತೆ. ನಾನು ಕೈ ಆಡೋ ಟೈಮಲ್ಲಿ ಚೂರು ದೊಡ್ಡ ಮಾಡ್ತೀನಿ, ಕೈ ಆಡೋದು ಬಿಟ್ಟೆ ಅನ್ನೋ ಟೈಮಲ್ಲಿ ಅದನ್ನು ಸಣ್ಣ ಮಾಡಿಬಿಟ್ರೆ ಅದು ಸಣ್ಣ ಉರಿಲೇ ಹುರಿದ್ರೆ ಉಪ್ಪಿಟ್ಟು ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಈ ಹಿಟ್ಟಿರುತ್ತಲ್ವ, ಇದನ್ನು ನಾನು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ಮುಂಚೆ ಎಲ್ಲ ಕೈ ರೊಟ್ಟಿ ಮಾಡೋದಕ್ಕೆ ಬೀಸಕಲ್ಲಲ್ಲಿ ಬೀಸಿನೇ ಮಾಡ್ತಾಯಿದ್ರು. ನಾವು ಮೊನ್ನೆ ಊರಿಗೆ ಹೋದಾಗ ಕಡುಬಿಗೆ ರವೆ ಹೊಡೆದ್ವಿ ಗೊತ್ತಾ, ಅದೇ ಥರ ಬೀಸಕಲ್ಲಲ್ಲಿ ಬೀಸ್ತಾ ಇದ್ರಂತೆ. ಈ ಬಿ ಈ ಹಿಟ್ಟಿರುತ್ತಲ್ವ, ಇದರಲ್ಲಿ ಹಾಲ್ಗರ್ಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತೊಳೆದು ಹಾಕಿರೋ ಹಿಟ್ಟಲ್ಲಿ. ನಾನು ಅವತ್ತು ಹಾಲ್ಗರ್ಗೆ ವಿಷಯ ಹೇಳಿದೆ ಅಲ್ಲ, ನಮ್ಮ ಲಿಂಗಾಯತರಲ್ಲಿ ಇದು ಜಾಸ್ತಿ ಮಾಡ್ತಾರೆ ಅಂತ ನಂಗೆ ಎರಡು ಮೂರು ಕಮೆಂಟ್ ಬಂದಿತ್ತು, ಎಲ್ಲ ಬೇರೆ ಜಾತಿಗಳಲ್ಲೂ ಮಾಡ್ತಾರೆ ಅಂತ. ಗೊತ್ತಿಲ್ಲ ನನಗೆ, ನಾವು ಮಾತ್ರ ಹಾಲ್ಗರ್ಗೆ ಈ ಕಡೆ ನಮ್ಮ ಲಿಂಗಾಯತರಲ್ಲಿ ಜಾಸ್ತಿ ಮಾಡ್ತಾರೆ. ಮತ್ತು ನಮ್ಮಲ್ಲಿ ರೈತರು ಜನ ಮಾಡ್ತಾರೆ, ಅವರು ನಮ್ಮ ಥರ ಮಾಡಲ್ಲ, ಅವ್ರು ಸ್ವಲ್ಪ ಬೇರೆ ಥರ ಮಾಡ್ತಾರೆ. ಅವ್ರು ಕೋಳಿ ಕಜ್ಜಾಯ ಅಂತ ಹೇಳ್ತಾರೆ ಅಂತ ನಾನು ಆ ವಿಡಿಯೋದಲ್ಲಿ ಹೇಳಿದ್ನೋ ಏನೋ ಗೊತ್ತಿಲ್ಲ ನನಗೆ, ಈಗ ಹೇಳ್ತಾ ಇದ್ದೀನಿ. ಮತ್ತು ಬೆಂಗಳೂರಲ್ಲೆಲ್ಲ ಮೊಸರು ವಡೆ ಅಂತನೋ ಏನೋ ಮೊಸರು ಕಜ್ಜಾಯ ಅಂತನೇನೋ ಹೇಳ್ತಾರೆ ಅಂತ ಹೇಳಿದ್ರು, ನಂಗೆ ಗೊತ್ತಿಲ್ಲ ಅದೆಲ್ಲ ಕರೆಕ್ಟಾಗಿ. ನಾವು ಹಾಲು ಹಾಕಿ ಮಾಡೋದ್ರಿಂದ ಹಾಲ್ಗರ್ಗೆ ಅಂತ ಹೇಳ್ತೀವಿ. ನಾನು ಕಾಯಿ ತುರಿತಾ ಇದ್ದೆ ಅಲ್ಲ, ನಮ್ಮ ಸಿಂಬ ಏನು ಮಾಡಿದ್ರೂ ಬಿಡೋದಿಲ್ಲ, ಆ ಗರಟೆನ ಇಸ್ಕೊತಾನೆ, ಇಸ್ಕೊಂಡು ಬಂದು ಈ ಥರ ಗಲೀಜು ಮಾಡ್ತಾನೆ. ನಾನು ಟೀ ಕುಡಿತಾ ಇದ್ದೆ, ಅವನು ಕೆಳಗಡೆ ನನ್ನ ಕಾಲ ಹತ್ರ ಕುತ್ಕೊಂಡು ಸುಮ್ಮನೆ ನಾನು ನೋಡ್ತಾ ಇರ್ತಾನೆ. ಟೈಮ್ ಕೂಡ ಆಗಿತ್ತು, ಹಾಗಾಗಿ ಈಗ ಕಡುಬಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅನ್ನ ಹಾಕ್ತಾಯಿದ್ದೀನಿ. ಒಂದು ಬೌ ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಅನ್ನ ಹಾಕಿದ್ರೆ ಅದರಲ್ಲಿ ಒಂದು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿನ ಕಾಲು ಭಾಗದಷ್ಟು ಗೋಧಿ ಹಿಟ್ಟನ್ನು ಹಾಕಬೇಕು. ಹಾಕ್ಬಿಟ್ಟು ಇದನ್ನು ನಾನು ಚೂರು ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊತೀನಿ. ಆನಂತರ ನಾದಬೇಕಿದ್ರೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಂಡು, ತುಂಬ ಹಿಟ್ಟು ನೀರು ಹಾಕಿ ನಾದಬಾರ್ದು. ಇದು ಗೋಧಿ ಹಿಟ್ಟು ಹಾಕೋದ್ರಿಂದ ನೀರು ಒಡೆಯುತ್ತೆ, ಹಾಗಾಗಿ.
ನಾನು ನಮ್ಮನೆಯವ್ರಿಗೆ ಏನಾದ್ರು ತರಕಾರಿ ತನ್ನಿ ಅಂತ ಹೇಳಿದ್ದೆ. ಅವರು ನನಗೆ ಪಲ್ಯಕ್ಕೆ ಆ ಥರದಕ್ಕೆ ಏನಾದರೂ ಪಲ್ಯ ಬೇಕಾಗಿರೋದು ಹೀರೆಕಾಯಿ ಆ ಥರದ್ದು ಏನಾದರೂ ತರಕಾರಿ ಅಂದ್ಕೊಂಡಿದ್ದೆ. ಅವ್ರು ಸಾಂಬಾರಿಗೆ ಬೇಕಾಗಿರೋ ಎರಡು ತರಕಾರಿ ತೊಗೊಬಂದಿದ್ದಾರೆ. ನುಗ್ಗೆಕಾಯಿ ಹಾಗೆಯೇ ಇದು ಬಣ್ಣ ಸೌತೆನ ತೊಗೊಬಂದಿದ್ದಾರೆ. ನಾನು ಅವ್ರು ಬರೋದು ಲೇಟ್ ಆಗುತ್ತೇನೋ ಅಂತೇಳಿ ಡೈನಿಂಗ್ ಟೇಬಲ್ನ ಕೂಡ ಒರೆಸ್ಕೊತಾ ಇದ್ದೆ. ಹಾಗೆಯೇ ಸ್ವಲ್ಪ ಸಾಂಬಾರನ್ನು ಕೂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೆನ್ನೆದು ಸ್ವಲ್ಪ ಸಾಂಬಾರಿದೆ, ಅದನ್ನು ಇದನ್ನು ಎರಡನ್ನೂ ಮಿಕ್ಸ್ ಮಾಡಿ ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ. ನಾನು ಸಣ್ಣ ಸಣ್ಣ ಕಟ್ ಮಾಡಿ ಅಂತ ಇದ್ದೆ, ನಮ್ಮನೆಯವ್ರು ತೋರಿಸ್ತಾ ಇದ್ರು ಇಷ್ಟಿಷ್ಟು ಸಣ್ಣ ಮಾಡಬೇಕಾ ಅಂತ ಹೇಳಿ. ತುಂಬ ದೊಡ್ಡದು ಮಾಡಿದ್ರೆ ತಿನ್ನೋಕೆ ಚೆನ್ನಾಗಾಗಲ್ಲ, ಹಾಗಾಗಿ ಇಡೀ ಒಂದು ಇಡೀದನ್ನು ಬಾಯಿಗೆ ಹಾಕ್ಕೊಂಡು ಜಗದು ಹೊರಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಮಾಡಿ ಅಂತ ಹೇಳಿದೆ. ಅದಕ್ಕೆ ನಮ್ಮನೆಯವ್ರು ನನಗೆ ಇಷ್ಟಿಷ್ಟೇ ಸಣ್ಣ ಹೆಚ್ಚಬೇಕಾ ಅಂತ ಹೇಳಿ ಹೇಳಿ ಹೆಚ್ಚುತ್ತಾ ಇದ್ದಾರೆ. ಇತ್ತೀಚೆಗೆ ನೀವು ನೋಡ್ಬೋದು ಈ ಶಂಖಪುಷ್ಪದ ಒಂದು ಟೀ ತುಂಬ ವೈರಲ್ ಆಗ್ತಾಯಿದೆ ವಿಡಿಯೋ. ನಾನು ಕೂಡ ಇವರಿಗೆ ಮಾಡಿಕೊಡ್ತಾ ಇದ್ದೀನಿ. ನಮ್ಮನೇಲೇ ಇದೆಯಲ್ಲ ನೋಡೋಣ ಅಂತ ಮಾಡಿದೆ. ಅದರ ಬೆನಿಫಿಟ್ ಕೂಡ ನಾನು ನಿಮಗೆ ಹಾಕಿರ್ತೀನಿ. ನಿಮ್ಮನೇಲಿ ಏನಾದರೂ ಇದ್ದರೆ ಈ ಥರ ಮಾಡ್ಕೊಳ್ಳಿ. ನಾನು ತಿಂಡಿ ತಿನ್ನೋದಕ್ಕಿಂತ ಮುಂಚೆನೇ ಬಿಸಿ ನೀರನ್ನು ಕಾಯಿಸಿ ಅದಕ್ಕೆ ಹಾಕಿ ಒಂದು ತಟ್ಟೆನ ಮುಚ್ಚಿ ಇಟ್ಟಿದ್ದೀನಿ. ಆ ನಂತರ ನಿಮಗೆ ತೋರಿಸ್ತೀನಿ. ಅಷ್ಟೊತ್ತಿಗೆ ಕಡುಬು ಕೂಡ ಬೆಂದಿತ್ತು. ಈಗ ಕಡುಬು ಮತ್ತು ಈರುಳ್ಳಿ ಚಟ್ನಿನ ತಿಂತಾಯಿದ್ದೀವಿ. ಈರುಳ್ಳಿ ಚಟ್ನಿ ಚೆನ್ನಾಗಾಗಿತ್ತು, ಒಂಥರ ಹುಳಿ ಹುಳಿ ಸಿಹಿ ಸಿಹಿಯಾಗಿ ಚೆನ್ನಾಗಿತ್ತು. ಅದು ಹಾಗಿದ್ರೇ ಚೆನ್ನಾಗಿರುತ್ತೆ. ಹುಳಿನ ನಾನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಅಲ್ಲೊಂದು ಚೂರು ಚೂರು ಹುಳಿ ಹುಳಿ ಸಿಗ್ತಾ ಇತ್ತು. ಇದ್ರ ಜೊತೆ ಅವಾಗ ತಾನೇ ಕಡ್ದಿರೋ ಬೆಣ್ಣೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಬೆಣ್ಣೆ ಫ್ರಿಜ್ಜಲ್ಲಿತ್ತು, ಗಟ್ಟಿ ಇತ್ತು, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ನಮ್ಮನೆಯವ್ರಿಗೂ ಕೇಳಿದೆ, ಬೇಡ ಅಂತ ಹೇಳಿದ್ರು.
ಶಂಖ ಪುಷ್ಪದ್ದು ಬೆನಿಫಿಟನ್ನು ನಾನಿಲ್ಲಿ ಹಾಕಿದ್ದೀನಿ, ನೋಡ್ಬೋದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕೂಡ ನಿಮಗೆ ಸಿಗುತ್ತೆ. ಇದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಇಟ್ಕೊಳ್ಳಿ. ಇದಕ್ಕೆ ನಾನು ಚೂರೇ ಚೂರು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ನೋಡ್ಬೋದು, ಗ್ರೀ ಬ್ಲೂ ಕಲರ್ ಇರುತ್ತೆ. ನಾನು ನಿಂಬೆಹಣ್ಣು ಹಿಂಡಿದ ತಕ್ಷಣ ಫುಲ್ ಅದು ಪರ್ಪಲ್ಲಾಗಿ ಆಗುತ್ತೆ. ಎಷ್ಟು ಚೆನ್ನಾಗಿ ನಾನು ಆಲ್ರೆಡಿ ಹಾಕಿದ್ದೆ, ಮತ್ತೊಂದು ಚೂರು ಹಾಕಿದೆ ನಾನು. ಬೇಕಿದ್ದರೆ ಇದಕ್ಕೆ ನೀವು ಜೇನುತುಪ್ಪ ಹಾಕ್ಕೊಂಡು ಕೂಡ ಕುಡಿಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ. ಮಕ್ಕಳಿಗೆ ಮಾತ್ರ ಇದನ್ನು ಕುಡಿಸ್ಬೇಕಂತೆ, ಚೆನ್ನಾಗಿ ಬುದ್ಧಿ ಬೆಳೆಯುತ್ತಂತೆ ಇದರಿಂದ.
ನಾವು ಒಂದೆಲಗ ಎಲ್ಲ ಕೊಡ್ತೀವಿ ಗೊತ್ತಾ, ಸೇಮ್ ಅದೇ ಥರ ಬೆನಿಫಿಟ್ ಕೂಡ ಇದರಲ್ಲಿ ಇದೆಯಂತೆ. ನಾನು ನಮ್ಮ ಮನೆ ಹತ್ರ ಇದೆಯಲ್ಲ, ಹಾಗಾಗಿ ಅದನ್ನು ಕೊಯ್ಕೊಬಂದು ನಮ್ಮ ಮನೆಯವ್ರ ಮೇಲೆ ಎಲ್ಲ ಒಂದೊಂದು ಎಕ್ಸ್ಪಿರಿಮೆಂಟನ್ನು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಅದೇ ಅಂತಾಯಿದ್ರು, ಏನಾರು ಆದರೆ ನನಗೆ ಆಗಲಿ ಅಂತ ಎಲ್ಲ ನನಗೆ ಕೊಡಿಸ್ತಾ ಇದೀಯಾ ಅಂತ ಹೇಳ್ತಾಯಿದ್ರು. ಹಿತ್ತಲು ಗಿಡ ಮದ್ದಲ್ಲ ಅಂತಾರೆ ಗೊತ್ತಾ, ಆ ಥರ ನೋಡಿ ಎಷ್ಟೊಂದು ಬೆನಿಫಿಟ್ ಇದೆ. ಅದ್ರ ಬೇರಿಂದ ಕೂಡ ಎಷ್ಟೊಂದು ಬೆನಿಫಿಟ್ ಇದೆ ಅಂತ ನಂಗೆ ಇವಾಗ ಮರ್ತೋಗಿದೆ. ಏನೇ ಇದ್ದರೂ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದರೆ ಅದರದ್ದೆಲ್ಲ ಸಿಗುತ್ತೆ. ಮತ್ತು ಇದು ಆನ್ಲೈನಲ್ಲಿ ನಿಮಗೆ ಒಣಗಿರೋದು ಡ್ರೈ ಶಂಖಪುಷ್ಪದ್ದು ಹೂ ಕೂಡ ಸಿಗುತ್ತಂತೆ. ಬೇಕಿದ್ದರೆ ನೀವು ಅದನ್ನು ಕೂಡ ತರಿಸ್ಕೊಳ್ಳಿ. ಯಾರಾದರೂ ಮನೇಲಿ ಮಕ್ಕಳಿದ್ದರೆ ಅವರಿಗೆ ಅದನ್ನು ಮಾಡಿಕೊಡಿ. ಮತ್ತು ನಾನು ಒಂದು ಹೇಳೋದು, ನೀವು ಒಂದು ಏನಾದರೂ ಅರ್ಥ ಮಾಡ್ಕೊಳ್ಳೋದು ಕೊನೆಗೆ. ಅದಕ್ಕೇ ನಾನು ಎಲ್ಲದಕ್ಕೂ ಗೂಗಲಲ್ಲಿ ಸರ್ಚ್ ಮಾಡಿ ಅಂತ ಹೇಳ್ತೀನಿ, ಅಲ್ಲೆಲ್ಲದೂ ಇರುತ್ತೆ. ಗೂಗಲಲ್ಲಿ ತೋರಿಸೋದೆಲ್ಲ ಸತ್ಯನೂ ಅಲ್ಲ, ಎಲ್ಲದೂ ಸುಳ್ಳು ಅಲ್ಲ. ಆ ಥರ ಕೆಲವೊಂದೆಲ್ಲ ನಾನು ಗೂಗಲಲ್ಲಿ ಸರ್ಚ್ ಮಾಡೋಕ್ಕೆ ಸ್ವಲ್ಪ ಹೆದರುತ್ತೇನೆ. ಅಂದರೆ ಈ ಥರದಕ್ಕೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನೋಡಿ ಮಾಡಬಹುದು ನೀವು. ಅದರಲ್ಲಿ ಹೆಲ್ತ್ ಏನೇನು ಬೆನಿಫಿಟ್ ಇದೆ ಅನ್ನೋದನ್ನು ತೋರಿಸ್ತಾರೆ ಅಷ್ಟೇ. ಹಾಗೆಯೇ ಮೆಹಂದಿ ಹಚ್ಕೊತಾ ಇದ್ದೆ, ತುಂಬ ದಿನ ಆಗಿತ್ತು ಮೆಹಂದಿ ಕೂಡ ಹಚ್ಕೊಂಡೆ. ಒಂಥರ ವಯಸ್ಸಾದಂಗೂ ಇದೆಲ್ಲ ಮಾಡ್ಕೋಬೇಕಲ್ಲ ಅಂತ ಅದೇ ಒಂದು ಬೇಜಾರು. ಬಿಳಿ ಕೂದಲಂತೂ ಜಾಸ್ತಿನೇ ಆಗ್ತಾಯಿದೆ. ವಯಸ್ಸಾಗ್ತಾ ವಯಸ್ಸಾಗ್ತಾ ಕೆಲಸ ಕಡಿಮೆ ಆಗಬೇಕು, ಆದರೆ ವಯಸ್ಸಾಗ್ತಾ ವಯಸ್ಸಾಗ್ತಾ ನಮಗೆ ಕೆಲಸ ಜಾಸ್ತಿ ಆಗ್ತಾಯಿದೆ. ಹೆಲ್ತ್ ಕಡೆ ಕಾನ್ಷಿಯಸ್ ಆಗಿರಬೇಕು, ಹಾಗೆಯೇ ಸೌಂದರ್ಯದ ಕಡೆಯೂ ಗಮನ ಕೊಡಬೇಕು. ಆಮೇಲೆ ನಾನು ವ್ಲಾಗ್ನ ಮುಂದುವರಿಸಲಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಕೂಡ ಮಾಡಿಕೊಂಡು ಬಂದೆ. ಇವಾಗ ಅಡುಗೆನ ಶುರು ಮಾಡಬೇಕು.
ಸ್ನಾನ ಮಾಡಿ ಪೂಜೆ ಮಾಡ್ತಾ ಇದ್ದೆ, ಕೂದಲು ಕಟ್ಕೊಂಡಿದ್ದೆ, ಮತ್ತೆ ಯಾರು ಏನು ಹೇಳಬೇಡಿ. ಕಟ್ಕೊಂಡಿದ್ದೆ, ಪೂಜೆ ಮಾಡ್ತಾ ಇದ್ದೆ. ಎರಡು ವಿಷಲ್ ಆಯಿತು, ಇನ್ನೊಂದು ಆಗಲಿ ಅಂತ ಹೇಳಿ ಬೇಳೆನ ಬೇ ಕುಕ್ಕರಲ್ಲಿ ಹಾಕಿ ಹೋಗಿದ್ದೆ. ಅದು ಏನಿಲ್ಲ, ಮೂರನೇ ಇದಕ್ಕೆ ಬಸ್ ಅಂತ ಇಷ್ಟು ನೋಡಿ ಉಕ್ಕಿ ಇಡೀ ಇದೆಲ್ಲ ಆಗಿದೆ. ಇಲ್ಲಿ ಕೆಳಗಡೆ ಮ್ಯಾಟ್ ಹಾಕಿದ್ದೆ, ಮ್ಯಾಟು ಎಲ್ಲ ಹಸಿಯಾಗಿದೆ. ಈಗ ಮ್ಯಾಟು ವಾಷಿಗೆ ಹಾಕಬೇಕು. ಸ್ನಾನ ಆಯಿತು, ಮೆಹಂದಿ ಹೆಂಗೆ ಹತ್ತಿದೆ ಅಂತಲೂ ನೋಡಿಲ್ಲ. ಅಡಿ ಪೂಜೆ ಮಾಡ್ದಳೆ ಫಸ್ಟ್ ಬಂದು ಅದೇ ಕ್ಲೀನ್ ಮಾಡ್ಕೊತಾ ಇದ್ದೇನೆ. ಅದು ಹಸಿ ಇರ್ತಾನೆ ಕ್ಲೀನ್ ಮಾಡಬೇಕು ಅಂತ ಒಂದಷ್ಟು ಬೀನ್ಸ್ ಸಿಕ್ತು, ಹೋಗಿ ಬೀನ್ಸ್ ಕೂಡ ಕೊಯ್ಕೊಬಂದು ಸ್ನಾನ ಮಾಡಿದೆ. ಸ್ವಲ್ಪ ಲೇಟಾಗೆ ಸ್ನಾನ ಮಾಡಿದೆ. ಒಂಚೂರು ಗಿಡದ ಹತ್ರ ಎಲ್ಲ ಕೆಲಸ ಇತ್ತು, ಕಳೆ ಎಲ್ಲ ತೆಗೆದು ಹೊರಗಡೆ ಎಲ್ಲ ಸಿಂಬನ್ ಕೂದಲು ಬಿದ್ದಿತ್ತು ಕಟ್ಟೆಯಿಂದ ಕೆಳಗೆಲ್ಲ, ಅದೆಲ್ಲ ಕ್ಲೀನಾಗಿ ಕಸ ಹೊಡೆದು ಕೂದಲೆಲ್ಲ ತೆಗೆದು ಹೊರಗೆ ಹಾಕಿದೆ. ಅದೇ ಈಗ ಬಂದೆ ಅಡುಗೆ ಮಾಡೋದಕ್ಕೆ. ನಮ್ಮನೆಯವರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಹಾಗಾಗಿ ಆರಾಮಾಗಿ ಅಡುಗೆ ಮಾಡೋಣ ಅಂತ. ಅದಕ್ಕೆ ನಾನು ಸ್ನಾನಕ್ಕೂ ಏನು ಅರ್ಜೆಂಟ್ ಅರ್ಜೆಂಟ್ ಮಾಡಿ ಹೋಗಲಿಲ್ಲ. ಮತ್ತು ಮೆಹಂದಿ ಬೇರೆ ಹಚ್ಕೊಂಡಿದ್ದೆಲ್ಲ, ಹನ್ನೆರಡು ಗಂಟೆಗೆ ಹೋದೆ. ಈಗ ಟೈಮ್ ಇನ್ನೂ ಹನ್ನೆರಡೂವರೆ ಆಗಿದೆ ಅಷ್ಟೇ.
ಈಗ ಸಾಂಬಾರು ಮಾಡ್ತೀನಿ, ಅನ್ನಕ್ಕೂ ಇಡ್ತೀನಿ. ಸ್ವಲ್ಪ ಫ್ರಿಜ್ಜಲ್ಲಿ ಕೂಡ ಪತ್ರೊಡೆ ಇದೆ, ಪತ್ರೊಡೆನ
ನಿನ್ನೆ ಸಾರಿಗೆ ಇದನ್ನು ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಮಾತ್ರ ಬೇಳೆನ ಬೇಯೋದಕ್ಕೆ ಹಾಕಿದ್ದೆ. ಅದ್ರ ಜೊತೆಗೆ ಒಂದು ಟೊಮೆಟೊ ಕೂಡ ಹಾಕಿದ್ದೆ. ನೋಡಿ, ಚೆನ್ನಾಗಿ ಬೇಳೆ ಬೆಂದಿದೆ. ಈಗ ಒಂದು ಒಗ್ಗರಣೆನ ಮಾಡ್ತೀನಿ. ಅದೇ ಸಾಂಬಾರಿಗೇ ಇದನ್ನು ಸೇರಿಸ್ತಾ ಇದ್ದೀನಿ. ಆದರೆ ನಮ್ಮ ಮನೆಯವರಿಗೆ ಹೇಳಿಲ್ಲ ಅದೇ ಸಾಂಬಾರಿಗೆ ಸೇರಿಸಿ ಮಾಡ್ತೀನಿ ಅಂತ. ಎಂತ ಗೊತ್ತಾ, ಎಷ್ಟು ಅಡುಗೆ ಕಮ್ಮಿ ಮಾಡಿದ್ರೂ ಅದು ಹಾಗೇ ಉಳಿಯುತ್ತೆ. ನನಗಂತೂ ಒಂದೊಂದು ಸಲ ಅತ್ಲಾಗ ಚೆಲ್ಲಕ್ಕೂ ಬೇಡ, ಅತ್ಲಾಗ ಬಿಡೋಕ್ಕೂ ಬೇಡ ಥರ ಆಗುತ್ತೆ. ಒಂದೊಂದು ಸಲ ಈ ಥರ ಐಡಿಯಾ ಮಾಡ್ತೀನಿ. ಆವಾಗ ಹಪ್ಪಳನೋ ಸೆಂಡಿಗೆನೋ ಅಥವಾ ಏನಾದ್ರು ಕರಿದ್ರೆ ಅದನ್ನು ಸುಮ್ಮನೆ ತಿಂತಾರೆ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿದೆ, ಈರುಳ್ಳಿ ಮತ್ತು ಟೊಮೆಟೊ ಹಾಕಿ, ಆನಂತರ ರುಬ್ಬಿರೋ ಒಂಚೂರೇ ಕಾಯಿನ ಹಾಕಿ ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಚೂರೇ ಅರ್ಶಿನದ ಪುಡಿ ಹಾಕಿದ್ದೀನಿ. ಆನಂತರ ಕುದಿಯೋ ಸಾಂಬಾರಿಗೆ ಅದನ್ನು ಸೇರಿಸ್ತಾ ಇದ್ದೀನಿ. ನುಗ್ಗೆಕಾಯಿನ ನಾನು ಬೇಳೆ ಜೊತೆಗೆ ಬೇಯಿಸ್ಕೊಂಡಿಲ್ಲ, ಹಾಗೆ ಬೇರೆ ಎಕ್ಸ್ಟ್ರಾ ಬೇಯಿಸ್ಕೊಂಡೆ. ಬೇಳೆ ಜೊತೆಗೆ ಬೇಯಿಸಿದ್ರೆ ಏನಾಗುತ್ತೆ ಗೊತ್ತಾ, ಇದಾಗ್ಬಿಡುತ್ತೆ, ಅಂದರೆ ಒಂಥರ ಒಡೆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನೋಡಿ, ಅದರಲ್ಲಿ ಬೇರೆ ತರಕಾರಿನೂ ಇದೆ. ಆದರೆ ನಮ್ಮ ಮನೆಯವರಿಗೆ ಅವರು ಬರೀ ನುಗ್ಗೆಕಾಯಿ ಒಂದೇ ಹೆಚ್ಚಿಕೊಟ್ಟಿದ್ದೆ ಅಲ್ಲ ಅಂತ ಹೇಳ್ತಾರೆ. ಆದರೆ ನಾನು ಇಲ್ಲ, ಅದೊಂದು ಸ್ವಲ್ಪ ಇತ್ತು ನುಗ್ಗೆಕಾಯಿ, ಅದಕ್ಕೆ ಸ್ವಲ್ಪ ಬೇರೆ ತರಕಾರಿನೂ ಹಾಕಿದೆ ಅಂತ ಸುಳ್ಳು ಹೇಳ್ತೀನಿ ನಮ್ಮ ಮನೆಯವರಿಗೆ. ಗಂಡಸ್ರನ್ನ ಆರಾಮಾಗಿ ನಂಬಿಸ್ಬೋದು. ಕೆಲವೊಬ್ಬರೆಲ್ಲ ತುಂಬ ಜೋರಿರ್ತಾರೆ, ಆದರೆ ನಮ್ಮ ಮನೆಯವ್ರಿಗೆ ಪಾಪ ಅಂಥವೆಲ್ಲ ಏನೂ ಗೊತ್ತಾಗೋದಿಲ್ಲ. ಸಾಂಬಾರಾದರೆ ಚೆನ್ನಾಗಾಗಿತ್ತು, ನಿಜ ಚೆನ್ನಾಗಾಗಿತ್ತು. ಮತ್ತು ನೀವು ಯಾರಾದರೂ ನಿನ್ನೆ ಸಾರಿಗೆ ಇವತ್ತಿನ ಸಾರು ಮಿಕ್ಸ್ ಮಾಡಿ ಚೆನ್ನಾಗಾಗಿತ್ತು ಅಂತ ಹೇಳ್ತೀರಾ ಅಂತೀರಾ ಅನ್ಕೊತೀರಾ? ಇಲ್ಲ, ಚೆನ್ನಾಗಾಗಿತ್ತು. ಹಾಗೆಯೇ ಅನ್ನಕ್ಕೆ ಕೂಡ ಇಟ್ಟೆ. ನನಗೆ ಬೆಳಗ್ಗೆ ಎರಡೇ ಕಡುಬು ತಿಂದಿದ್ದೆ ಅಲ್ಲ, ಹಾಗಾಗಿ ಹಶು ಆಗ್ತಾಯಿತ್ತು. ಅದಕ್ಕೆ ಎರಡು ಹಪ್ಪಳನಾರು ಸುಟ್ಕೊಳ್ಳೋಣ ಅಂತ ಸುಟ್ಕೊತಾ ಇದ್ದೀನಿ. ಆ ಕಡೆ ಅನ್ನಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ಎರಡೆರಡು ಕಾಲು ಆಗಿರುತ್ತೆ. ಅಲ್ಲಿ ತನಕ ನಂಗೆ ತಡ್ಕೊಳಕ್ಕೆ ಆಗೋದಿಲ್ಲ. ನನಗೆ ಒಂದೂವರೆಗೆ ಊಟ ಮಾಡಿ ಮಾಡಿ ಅಭ್ಯಾಸ ಆಗಿದೆಯಲ್ಲ, ಹಾಗಾಗಿ ಹಶುವಾಗಕ್ಕೆ ಶುರು ಆಗಿಬಿಡುತ್ತೆ. ಅದಕ್ಕೆ ಹಪ್ಪಳನ ತಿಂತಾ ಇದ್ದೀನಿ. ನನಗೆ ಬಿಳಿ ಹಪ್ಪಳ ಇಷ್ಟ, ಹಾಗಾಗಿ ಬಿಳಿ ಹಪ್ಪಳನ ತಿಂತಾ ಇದ್ದೀನಿ. ನನ್ನ ಮಗ ಇದ್ದಿದ್ದರೆ ಹಪ್ಪಳದ ಡಬ್ಬ ಮುಕ್ಕಾಲು ಭಾಗ ಖಾಲಿ ಆಗ್ತಾಯಿತ್ತು. ಪಾಪ ಈಗ ಹಪ್ಪಳದ ಡಬ್ಬ ಖಾಲಿನೇ ಆಗ್ತಾಯಿಲ್ಲ. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು. ಈಗ ಪತ್ರೊಡೆಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ, ಹಾಗೆ ಸ್ವಲ್ಪ ಈರುಳ್ಳಿ ಈರುಳ್ಳಿ ಜಾಸ್ತಿ ಹಾಕಬೇಕು. ಆಮೇಲೆ ಚೂರೇ ಚೂರು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ, ಒಂಚೂರು ಹುಣಸೆ ರಸನೂ ಕೂಡ ಮಿಕ್ಸ್ ಮಾಡಿ ಆನಂತರ ಹೆಚ್ಚಿರೋ ಪತ್ರೊಡೆನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಬೇಕು. ನಮ್ಮ ಮನೆಯವ್ರಿಗೆ ಏನಂದರೆ ತುಂಬ ಬಿಸಿ ಮಾಡಬಾರ್ದಂತೆ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕಂತೆ. ನಂಗೆ ಹಾಗಲ್ಲ, ಚೆನ್ನಾಗಿ ಬಿಸಿ ಮಾಡಿದ್ರೇ ಪತ್ರೊಡೆ ಚೆನ್ನಾಗಿ ಆಗೋದು. ಹಾಗೆಯೇ ಸೌತೆಕಾಯಿ ಬೆಳಗ್ಗೆ ಕೊಯ್ದಿದ್ವಲ್ಲ,
ಅದರದ್ದು ಮೊಸರುಕಾಯಿ ಮಾಡು ಅಂತ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಕೆಂಪು ತಿರುಳು, ಇದರಲ್ಲಿ ಹಸಿರು ತಿರುಳು ಕೂಡ ಇರುತ್ತೆ. ನಮ್ಮನೆಯವ್ರಿಗೆ ಮೊಸರುಗಾಯಿನೇ ಇಷ್ಟ ಆಗುತ್ತೆ ಕೋಸಂಬರಿಗಿಂತನೂ. ಇದು ಫಸ್ಟ್ ಬೆಳೆದಿರೋದು, ಆದರೆ ನಿಮಗೆ ವೀಡಿಯೋದಲ್ಲಿ ಸುಮಾರು ಸಲ ತೋರಿಸ್ಬಿಟ್ಟಿದ್ದೀನಿ. ಹಾಗಾಗಿ ನಿಮಗೆ ಇದು ಫಸ್ಟ್ ಟೈಮ್ ಅಲ್ಲ, ನನಗೂ ಒಂಥರ ಎಕ್ಸೈಟ್ಮೆಂಟ್ ಇತ್ತು. ಫಸ್ಟ್ ಮಗು ಹುಟ್ಟಿದಾಗ ಎಷ್ಟು ಖುಷಿ ಆಗುತ್ತೋ ಆ ಥರ ಖುಷಿ ಅನ್ನಿಸ್ತಾ ಇತ್ತು ನನಗೆ ಆವತ್ತು. ನಮ್ಮ ಯೂಟ್ಯೂಬರ್ಗಳ ಹಣೆ ಬರಹನೇ ಹೀಗೆ, ಯಾವತ್ತೋ ಮಾಡಿರೋ ವೀಡಿಯೋನ ಯಾವತ್ತೋ ಹಾಕ್ತೀವಿ. ಹಾಗೆ ಫಸ್ಟು ನಾನೇ ತಿಂತಾಯಿದ್ದೀನಿ, ನಾನೇ ಬೆಳೆದಿರೋದಲ್ವ. ಹಾಗಾಗಿ ಇದನ್ನು ಚಾಪರಿಗೆ ಹಾಕಿ ಸ್ವಲ್ಪ ಮೊಸರು ಹಾಕಿ ಒಂಚೂರು ಹಸಿಮೆಣಸನ್ನು
ಚಾಪರಿಗೆ ಹಾಕಿದ್ದೆ ನಾನು. ಬೇಕಿದ್ದರೆ ಇದಕ್ಕೊಂದು ಒಗ್ಗರಣೆ ಕೂಡ ಹಾಕ್ಬೋದು. ಹಾಗೆ ಮೊಸರು ಕೂಡ ನೆನ್ನೆ ಹೆಪ್ಪಾಕಿದ್ದೆ, ಚೆನ್ನಾಗಿ ಹೆಪ್ಪಾಗಿತ್ತು. ವಾವ್, ಏನು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಅಷ್ಟೇ, ನೆನ್ನೆದು ಇವತ್ತಿಂದು ಸೇರಿರೋ ಸಾರು, ಹಾಗೆ ಬಿಸಿ ಬಿಸಿ ಪತ್ರೊಡೆ, ಆ ನಂತರ ಮೊಸರುಗಾಯಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.